ಎಲ್ರಿಗೂ Green Build and Energy Development Private Limited ಸುಸ್ವಾಗತ. ನಾನು ನಿಮ್ಮ ಜಯರಾಮ್ ಭಟ್ ಸಿಯು. ಇವತ್ತಿನೊಂದು ವಿಡಿಯೋ ನಿಮಗೊಂದು ವೆಹಿಕಲ್ ಬ್ಯಾಟ್ರಿಯಲ್ಲಿ, ಅಂದರೆ ವಾಹನಕ್ಕೆ ಉಪಯೋಗಿಸುವಂಥ ಬ್ಯಾಟ್ರಿಯಲ್ಲಿ, ರಿಕ್ಷಾಕ್ಕೆ ಮತ್ತು ಕಾರ್ಗಳಿಗೆ ಯೂಸ್ ಮಾಡುವಂಥ ಬ್ಯಾಟ್ರಿಗಳಲ್ಲಿ ನೆಲಗಡಲೆ ಕೃಷಿಗೆ ಒಂದು ಸೋಲಾರ್ ಫೆನ್ಸಿಂಗನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾವು ತುಂಬ ಹಿಂದೆಯೇ ಫಿಟ್ ಮಾಡಿಕೊಟ್ಟಿದ್ದೇವೆ. ಅದು ಯಾವ ರೀತಿ ನಿಮಗೆ ಎಕ್ಸ್ಪ್ಲೈನ್ ಕೊಡಲಿಕ್ಕಿದ್ದೇನೆ. ನೋಡ್ಬೋದು ಸ್ನೇಹಿತರೆ, ಇದೊಂದು ಸೋಲಾರ್ ಸೆಟಪ್. ನೆಲಗಡಲೆ ಕೃಷಿಯನ್ನು ನಮ್ಮ ವಿಶ್ವಾಸಿಗರು ಒಳ್ಳೆಯ ರೀತಿಯಲ್ಲಿ ಗ್ರೋ ಮಾಡ್ತಿದ್ದಾರೆ. ತುಂಬ ವರ್ಷಗಳಿಂದ ಇವರು ನೆಲಗಡಲೆ ಕೃಷಿಯನ್ನು ಮಾಡುವಂಥ ನಮ್ಮ ವಿಶ್ವಾಸಿಗರು. ನಾವು ಈ ಸೋಲಾರ್ ಫೆನ್ಸಿಂಗನ್ನು ತುಂಬ ಹಿಂದೆ ಫಿಟ್ ಮಾಡಿದ್ದೇವೆ. ನೆಲಗಡಲೆ ಸಸಿಗಳು ನೋಡಿ ಗ್ರೋ ಆಗ್ತಾದೆ, ನೋಡ್ಬೋದು, ಸಣ್ಣ ರೀತಿ ಗ್ರೋ ಆಗ್ತಾ ಇದೆ. ಒಳ್ಳೆಯ ಒಂದು ಪ್ರಗತಿಪರ ಕೃಷಿಕರಾಗಿದ್ದಾರೆ ನಮ್ಮ ವಿಶ್ವಾಸಿಗರು. ಇಲ್ಲಿ ನೋಡಿ, ನಿಮಗೆ 40 ವ್ಯಾಟ್ನ ಸೋಲಾರ್ ಪ್ಯಾನಲ್ ಫಿಟ್ ಮಾಡಿರೋದಕ್ಕೆ 60 ಮಂತ್ಗಳ ವಾರಂಟಿ ಉಂಟು ಎಕ್ಸೈಡ್ ಕಂಪನಿದು. ಹಾಗೆಯೇ ಇದು ಪವರ್ ಸೆಟಪ್ ಸಿಸ್ಟಮ್ ನೋಡ್ಬೋದು, ತುಂಬ ಹಿಂದೆಯೇ ಫಿಟ್ ಮಾಡಿರುವಂಥದ್ದು. ಇಲ್ಲಿ ಕಾರ್ನರ್ಗಳನ್ನು ನಾವು ಟ್ಯಾಗ್ ಮಾಡಿ ನೋಡ್ಬೋದು. ಇಲ್ಲಿ ಈ ಒಂದು ಸೋಲಾರ್ ವರ್ಕ್ಗಳನ್ನು ಏನಂತ ನಮ್ಮ ಫೆನ್ಸ್ ವರ್ಕ್ ಅವರು ಮಾಡಿರುವಂಥದ್ದಲ್ಲ, ಎಕ್ಸ್ಪೋರ್ಟ್ ಮಾಡಿರುವಂಥ ಅವರೇ ನಮ್ಮ ವಿಶ್ವಾಸಿಗರೇ ಮಾಡ್ಕೊಂಡಿರುವಂಥದ್ದು ವರ್ಕ್ಗಳನ್ನು. ಇಲ್ಲಿ ಒಂದು ಎಂಟ್ರೆನ್ಸ್ ಸಿಸ್ಟಮ್ ನೋಡ್ಬೋದು, ಪೈಪ್ ಸಿಸ್ಟಮ್ ಮಾಡಿರುವಂಥದ್ದು. ಹಾಗೆಯೇ ಈ ಕಡೆ ಸಹ ನೋಡ್ಬೋದು, ಇಂಟ್ರೆಸ್ಟ್ ಟ್ಯಾಗಿಂಗ್ ಮಾಡುವುದು, ಪ್ರತಿಯೊಂದು ಅವರೇ ಮಾಡ್ಕೊಂಡಿರುವಂಥದ್ದು ಒಂದು ಸಿಸ್ಟಮ್ಗಳನ್ನು ಫಿಟ್ಟಿಂಗನ್ನು ನಾವು ಪವರ್ ಸಿಸ್ಟಮನ್ನು ಅವರಿಗೆ ಮಾಡಿಕೊಟ್ಟಿದ್ದೇವೆ. ಪವರ್ ಸೆಟಪ್ ಬಗ್ಗೆ ನೀವು ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದರೆ ಸ್ವಿಚ್ ನೋಡ್ಬೋದು, ಆನ್ ಆಫ್ ಸ್ವಿಚ್. ಇದನ್ನು ಆಫ್ ಮಾಡಿ ನಾವು ಒಳಗಡೆ ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ನೋಡಿ, ವೆಹಿಕಲಿಗೆ ಯೂಸ್ ಮಾಡುವಂಥ ಬ್ಯಾಟ್ರಿ 32 AH ಬ್ಯಾಟ್ರಿ ಇದು, ಎಕ್ಸೈಡ್ ಕಂಪ್ನಿದು. ಅದಕ್ಕೆ 24 ಮಂತ್ಗಳ ರಿಪ್ಲೇಸ್ಮೆಂಟ್ ವಾರಂಟಿ ಇದೆ ನೋಡ್ಬೋದು. ರಿಕ್ಷಾ ಮತ್ತು ಕಾರ್ಗಳು ಯೂಸ್ ಮಾಡೋ ಬ್ಯಾಟ್ರಿ. ಇಲ್ಲಿ ಕ್ಲಿಪ್ ಸಿಸ್ಟಮನ್ನು ನಾವು ಮಾಡಿದ್ದೇವೆ, ಅದನ್ನು ನಾವು ಟೈಟ್ ಆಗಿ ಕೂಲ್ ಕ್ಲಿಪ್ ಸಿಸ್ಟಮ್ ಮಾಡಿದ್ದೇವೆ. ವೆಹಿಕಲ್ ಬ್ಯಾಟ್ರಿಗಳು ಯೂಸ್ ಮಾಡೋದು ಯಾಕಂತ ಹೇಳಿದರೆ, ವೆಹಿಕಲ್ ಬ್ಯಾಟ್ರಿಗಳು ತುಂಬ ಲಭ್ಯವಿರುತ್ತೆ ಮಾರ್ಕೆಟಲ್ಲಿ. ಸೋಲಾರ್ ಬ್ಯಾಟ್ರಿಗಳು ಒಂದು ವಿಶ್ವಾಸ ತುಂಬ ಕಾಸ್ಟ್ಲಿ ಆಗುತ್ತೆ. ವೆಹಿಕಲ್ ಬ್ಯಾಟ್ರಿ ಆರಾಮಾಗಿ ಲಭ್ಯವಾಗುತ್ತೆ, ಹಾಗೆ ನಾವು ಫಿಟ್ ಮಾಡಿರುವಂಥದ್ದು. 1000 ಮಿಲಿಯಮ್ಸಿನ ಶಾಕ್ ಮಿಷನ್, ಅಗ್ರಿಗಾರ್ಡ್ ಕಂಪ್ನಿ ನಾವು ಅಸೆಂಬಲ್ ಮಾಡುವಂಥ ಮಿಷನ್. ಲುಮಿನಾಸ್ ಕಂಪ್ನಿ ಚಾರ್ಜಿಂಗ್ ಕಂಟ್ರೋಲನ್ನು 10 ಆ್ಯಮ್ಸನ್ನು ಫಿಟ್ ಮಾಡಿರುವಂಥದ್ದು. ಸ್ವಿಚ್ ಸಿಸ್ಟಮ್ ಇದೆ. ಇಲ್ಲಿ ಇಂಡಿಕೇಷನ್ ನೋಡ್ಬೋದು, ಸೋಲಾರ್ ಇಂಡಿಕೇಷನ್ ಬರ್ತಾ ಇದೆ. ಹಾಗೆ ಬ್ಯಾಟ್ರಿ ಫುಲ್ ಚಾರ್ಜ್ ಇದೆ. ಚಾರ್ಜಿಂಗ್ ಕಂಟ್ರೋಲ್ ಫಿಟ್ಟಿಂಗ್ ಬಗ್ಗೆ ಕೆಲವು ಗೊಂದಲ ಇರುತ್ತೆ ನಿಮಗೆ. ಅದನ್ನು ಇವತ್ತು ನಿಮಗೆ ಅದನ್ನು ಗೊಂದಲ ನಿವಾರಿಸಲಿಕ್ಕಿದ್ದೇನೆ. ಫಸ್ಟಿಗೆ ಲೋಡ್ ಕನೆಕ್ಟ್ ಮಾಡಬೇಕು. ಲೋಡಲ್ಲಿ ಪ್ಲಸ್ ಅಂತ ಇರುತ್ತೆ ನೋಡಿ, ಇದು ರೆಡ್ ಆಗಿದೆ. ಸ್ವಿಚ್ಚಿನ ಇನ್ಪುಟ್ಟಿಗೆ ಬರುತ್ತೆ, ಸ್ವಿಚ್ ಇನ್ಪುಟ್ಟಿಗೆ ಕನೆಕ್ಟ್ ಮಾಡಿರುವಂಥದ್ದು. ಔಟ್ಪುಟ್ ಅಂತ ಹೇಳೋದು ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗಿರುತ್ತೆ ನೋಡಿ, ಫೆನ್ಸ್ ಇನ್ಪುಟ್ಟಿಗೆ ಕನೆಕ್ಟ್ ಆಗಿರುತ್ತೆ ಔಟ್ಪುಟ್ ಅನ್ನೋದು. ಸ್ವಿಚ್ಚಿನ ಮೈನಸ್ ಅಂತ ಎಲ್ಲೋ ಮಾಡಿದ್ದೇವೆ, ಅದು ಮೈನಸ್ ಡೈರೆಕ್ಟಾಗಿ ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಕನೆಕ್ಟ್ ಆಗಿದೆ, ಫೆನ್ಸಿನ ಇನ್ಪುಟ್ಟಿಗೆ ಕನೆಕ್ಟ್ ಆಗಿದೆ, ನೀವು ಕಾಣಿಸ್ಬೋದು. ಹಾಗೆಯೇ ಬ್ಯಾಟ್ರಿಯ ಪ್ಲಸ್ ಅನ್ನೋದು 1.5 mm ಪ್ಲಸ್ಸನ್ನು ನಾವು ತಗೊಂಡಿರುವಂಥ ರೆಡ್ ಆಗಿದೆ, ಅದು ಪ್ಲಸ್ಸಿಗೆ ಇಲ್ಲಿ ಸಿಂಬಲ್ಲಿ ಕನೆಕ್ಟ್ ಆಗುತ್ತೆ. ಮೈನಸ್ ಅನ್ನೋದು ಬ್ಲೂ ಆಗಿರುತ್ತೆ, ಅದು ಇಲ್ಲಿ ಬ್ಲೂ ಅನ್ನೋದು ಬ್ಲ್ಯಾಕ್ ಕಲರ್ ಮೈನಸ್ ಸಿಂಬಲಿಗೆ ಕನೆಕ್ಟ್ ಮಾಡಿದ್ದೇವೆ. ಹಾಗೆಯೇ ಸೋಲಾರ್ ಪ್ಯಾನಲಿಂದ ನೋಡಿ ಈ ಕಡೆ ಬಂದಿರುವಂಥ ಕೇಬಲ್, ಇಲ್ಲಿ ರೆಡ್ನ ಒಂದು ಪ್ಲಸ್ ಮಾಡಿದ್ದೇವೆ, ಅದು ಹೀಗೆ ಪಾಸ್ ಆಗುತ್ತೆ. ರೆಡ್ನ ಒಂದು ಪ್ಲಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಹಾಗೆಯೇ ಗ್ರೀನ್ ಒಂದು ಬ್ಲ್ಯಾಕ್ ಮಾಡಿದ್ದೇವೆ, ಬ್ಲ್ಯಾಕ್ ಕನೆಕ್ಟ್ ಮಾಡಿದ್ದೇವೆ, ಮೈನಸ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಸೋಲಾರ್ ಚಾರ್ಜಿಂಗ್ ಕಂಟ್ರೋಲ್ ಫಿಟ್ ಮಾಡೋ ವಿಧಾನ ನೋಡ್ಬೋದು. ಫಸ್ಟಿಗೆ ಲೋಡ್ ಕನೆಕ್ಟ್ ಮಾಡಬೇಕು, ಎರಡನೇ ಬ್ಯಾಟ್ರಿ ಕನೆಕ್ಟ್ ಮಾಡಿ, ಹಾಗೆಯೇ ಮೂರನೇ ಸೋಲಾರ್ ಪ್ಯಾನಲ್ ಕನೆಕ್ಟ್ ಮಾಡುವಂಥ ರೀತಿಯಾಗಿದೆ. ಇಲ್ಲಿ ನೋಡ್ಬೋದು ಫೆನ್ಸ್ ಮಿಷನ್. ಈಗ ಸ್ವಿಚ್ಚನ್ನು ಆನ್ ಮಾಡಿದ ತಕ್ಷಣ ಫೆನ್ಸ್ ಮಿಷನ್ ಆನ್ ಆಗುತ್ತೆ.
ನೋಡಿ, ಲೈಟ್ ಬ್ಲಿಂಕಿಂಗ್ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ಫೆನ್ಸ್ ಅರ್ತ್ ನೋಡೋದು, ರೆಡ್ ಅನ್ನೋದು ಫೆನ್ಸ್ ಆಗಿದೆ, ಫೆನ್ಸಿಗೆ ಕನೆಕ್ಟ್ ಮಾಡಿದ್ದೇವೆ. ಬ್ಲ್ಯಾಕ್ ಅನ್ನೋದು ಮೈನಸ್ ಆಗಿದೆ, ಅದನ್ನು ಅರ್ತಿಗೆ ಕನೆಕ್ಟ್ ಮಾಡಿದೆ ನೋಡ್ಬೋದು. ಬ್ಲ್ಯಾಕ್ ಅರ್ಥನ ಮಾರ್ಕಿಂಗ್ ಮಾಡಿದ್ದೇವೆ. ಅರ್ತಿಗೆ ನೋಡ್ಬೋದು, ಇಲ್ಲಿ ಅರ್ಥಿಂಗ್ ಇದೆ, ಕಬ್ಬಿನ ಒಂದು ರಾಡ್ ಸಲ ಹಾಕಿ ಅರ್ಥಿಂಗ್ ಮಾಡಿರುವಂಥದ್ದು. ಹಾಗೆಯೇ ಫೆನ್ಸ್ ಒಂದು ಫಸ್ಟ್ ಲೈನಿಗೆ ಕನೆಕ್ಟ್ ಮಾಡಿದೆ, ಅರ್ಥ ಸೆಕೆಂಡ್ ಲೈನಿಗೆ ಕನೆಕ್ಟ್ ಮಾಡಿದ್ದೇವೆ. 1 3 4ಕ್ಕೆ ಜಂಪ್ ಆಗುತ್ತೆ, ಒಂದನ್ನು 3ಕ್ಕೆ ಜಂಪ್ ಆಗುತ್ತೆ, ಹಾಗೆ 3 4ಕ್ಕೆ ಜಂಪ್ ಆಗುತ್ತೆ, ಎರಡು ಅದು ಅರ್ಥ ಆಗಿರುತ್ತೆ. ಇದು ಒಂದು ಕಾನ್ಸೆಪ್ಟ್ ತುಂಬಾ ಒಂದು ಏನು ನೆಲಗಡಲೆ ಕೃಷಿಗೆ ಸಾಮಾನ್ಯ ಒಂದು 3 ಎಕರೆವರೆಗೆ ಕವರಿಂಗ್ ಆಗುವಂಥ ಒಂದು ಪವರ್ ಸಿಸ್ಟಮ್ ಆಗಿದೆ ಇದು. ಟೋಟಲ್ ಪವರ್ ಕಾಸ್ಟ್ ನಿಮ್ಗೆ ಟೋಟಲ್ ಒಂದು ಈ 17,000 ಫಿನಿಶ್ ಆಗುತ್ತೆ. ವೆಲ್ಡಿಂಗು, ಥರ ಪ್ಯಾನಲ್ಲು, ಶಾಕ್ ಮಿಷನ್ನು, ಸೇಫ್ಟಿ ಬಾಕ್ಸ್ 17ರಿಂದ 18 ಸಾವಿರಕ್ಕೆ ಫಿಟ್ ಆಗುತ್ತೆ. ಸೋಲಾರ್ ಬೇಲಿ ವರ್ಕ್ಗಳನ್ನು ಅವರೇ ಮಾಡ್ಕೊಂಡಿರೋದು, ಕಂಬಗಳನ್ನು ಅವರೇ ಇಟ್ಟಿರೋದು. ಒಳ್ಳೆ ರೀತಿ ನೆಟ್ಟಿದ್ದಾರೆ ನೋಡ್ಬೋದು. ಕಂಬವನ್ನು ಕಾರ್ನರಿಗೆ ಎಂಡಿಗೆ ನೆಟ್ಟಿದ್ದಾರೆ ನೋಡ್ಬೋದು. ಕಂಬಗಳನ್ನೆಲ್ಲ ನೋಡ್ಬೋದು, ಮೂಲೆಗೆ ನೆಟ್ಟಿದ್ದಾರೆ. ಇನ್ಸುಲೇಟರ್ಗಳನ್ನು ಒಳ್ಳೆ ಟ್ಯಾಗ್ ಮಾಡ್ಕೊಂಡಿದ್ದಾರೆ. ಅಂದರೆ ಈ ಫೆನ್ಸ್ ವರ್ಕ್ಗಳನ್ನು ನಮ್ಮ ವಿಶ್ವಾಸಿಗರೇ ಮಾಡ್ಕೊಂಡಿರುವಂಥದ್ದು. ನಾವು ಅವ್ರಿಗೆ ಪೋಸ್ಟ್ ಸಿಸ್ಟಮ್ ಮಾಡಿಕೊಟ್ಟಿದ್ದೇವೆ. ನಾವು ಫೆನ್ಸ್ ವರ್ಕ್ ಸಹ ನಾವು ಮಾಡಿಕೊಡ್ತೇವೆ. ಅವರ ಒಂದು ಅನುಕೂಲಕ್ಕೆ ಅವರಿಗೆ ನಮ್ಮ ವೀಡಿಯೋ ಯೂಟ್ಯೂಬನ್ನು ನೋಡಿ ಅವರು ಮಾಡ್ಕೊಂಡಿರುವಂಥದ್ದು. ಒಳ್ಳೆ ರೀತಿಯಲ್ಲಿ ಇನ್ಸ್ಪಿರೇಷನಲ್ಲಿ ಇನ್ಸ್ಪೈರ್ ಆಗಿ ಮೋಟಿವೇಶನ್ ಮಾಡ್ಕೊಂಡಿರುವಂಥದ್ದು. ಒಳ್ಳೆ ಥರ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ನೀರಾವರಿ ಸಹ ಬರುತ್ತೆ ಏನಾದ್ರು ಕೃಷಿಗೆ, ಬೋರಿಂದ ನೀರಾವರಿ ಬರುತ್ತೆ. ಒಳ್ಳೆ ಪ್ರಗತಿಪರ ಕೃಷಿಕರಾಗಿದ್ದಾರೆ ಅವರು. ಇದಿಷ್ಟು ನಮ್ಮ ಮಾಹಿತಿಯಾಗಿದೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನರಿಗೆ ತಿಳಿಸಿ ಅಂತ ನಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.